ಮಂಜಣ್ಣ, ಲಾಕ್ ಮಾಡಿಸ್ಬಿಡಿ ಆಮೇಲೆ.
ಈಗ ಒಬ್ಬ ಅನಸ್ಥೆಟಿಸ್ಟ್, ಒಬ್ಬರು ಆಪ್ಥಾಲ್ಮಾಲಜಿಸ್ಟ್, ಇನ್ನೊಬ್ಬ ಜನರಲ್ ಈಗ ರೂರಲ್ ಸರ್ವಿಸ್ನಲ್ಲಿ ಗ್ರಾಮೀಣ ಇದರಲ್ಲಿ ಬಂದಿರ್ತಾರೆ. ಇಂಟರ್ನ್ಶಿಪ್ ಮುಗಿಸಿದವರು.
ತಾಲೂಕು ಆಸ್ಪತ್ರೆ.
ಎರಡು ಡಾಕ್ಟರ್ಸ್ ಇರೋದು, ಇಬ್ರು ಡಾಕ್ಟರ್ ಮಾತ್ರ ಇದ್ದಾರೆ. ಇನ್ನು ಹತ್ತು ಫುಲ್ ವೇಕೆಂಟ್ ಇದೆ.
ಆ ಕಡೆ ಆ ಕಡೆ ನಿಂತು.
ಒಂದು ದಿನಕ್ಕೆ ನಾನೂರು ಒ ಪಿ ಡಿ, ಒಂದು ತಿಂಗಳಿಗೆ ಐವತ್ತು ಡೆಲಿವರಿ. ಯಾಕೆ ಫಿಲ್ ಮಾಡ್ತಾ ಇಲ್ಲ ಅಂತ. ಈಗ ಡಾಕ್ಟರ್ಸ್ ಇಲ್ಲ ಅಂದ್ರೆ ಇಡೀ ಊರಿನಲ್ಲಿ ನಾನಿವತ್ತು ಆ, ಗ್ರಾಮ ಸಭೆಯನ್ನ ತಗೊಂಡಾಗ ಎಲ್ಲಾರ ಕಂಪ್ಲೇಂಟ್ ಒಂದೇ, ಡಾಕ್ಟರ್ಗಳಿಲ್ಲ ಇಲ್ಲಿ ಅಂತ.
ಮೇಡಮ್, ಇದು ಈಗ ಹತ್ತು ಡಾಕ್ಟರ್ಗಳಂದ್ರೆ ಸ್ಪೆಷಲಿಸ್ಟ್ ಇನ್ಕ್ಲೂಡಿಂಗ್ ಎಲ್ಲರೂ ವೇಕೆಂಟ್, ಸಿ ಎಂ
ನಾವು
ಹಾಂ, ಸ್ಪೆಷಲಿಸ್ಟ್
ಒಗಳು ಬಂದಿಲ್ಲ. ನಮ್ಮ ಮಾಹಿತಿ ಅಲ್ಲಿ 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 ಇಲ್ಲ ಅಂದ್ರೆ ಸಿ ಎಂ ಒಗಳು, ಎಂ ಬಿ ಬಿ ಎಸ್ ಡಾಕ್ಟರ್ಗಳು ಅಲ್ಲಿ ಇಲ್ಲ ಅಂತ.
ಇಲ್ಲಿ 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 ಆ, ಇಲ್ಲಿ ಕರೆಕ್ಟ್ ಶಿವಕುಮಾರ್ ಇಲ್ಲೇ ಸಿ ಎಂ ಒ ಇದ್ದಾರೆ, ಜಸ್ಟ್ ಟೇಕ್ the clarity.
ಏನು?
ಅವ್ರಿಗೆ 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 ಸ್ವಲ್ಪ ಕೊಡ್ತೀರಾ ಮೇಡಮ್?
ಹಾಂ, ಗುಡ್ ಗುಡ್ ಈವ್ನಿಂಗ್ ಸರ್. ನಾನು ಡಾಕ್ಟರ್ ರಂಗಣ್ಣವ್ರ ಅಂತ sir, A M general hospital ಮಾತಾಡ್ತಿರೋ sir.
ಆಯ್ತು ಆಯ್ತು ರಂಗನವರೇ, ಈಗ ಮೊನ್ನೆ ನಾವು ಈ ಕಾಂಟ್ರಾಕ್ಟ್ ಬೇಸಿಸ್ ನಲ್ಲಿ ಎಂ ಬಿ ಬಿ ಎಸ್ ನವರು ತಗೊಳಕ್ಕೆ ಪರ್ಮಿಷನ್ ಕೊಟ್ಟಿದ್ದಿಲ್ವಾ?
ಹ್ಞೂ ಸರ್.
ಈವನ್ ಸಿ ಎಂ ಒಗಳು, ಎಸ್ ಎಂ ಒಗಳು?
ಮಾಡಿದೆ ಸರ್ ಡಿ ಎಚ್ ಅಂತ. ಆದರೂ ಇಲ್ಲಿ ಇದಾಗ್ತಾ ಇಲ್ಲ ಸರ್, ಅದು ಫುಲ್ ಅಪ್ ಆಗ್ತಾ ಬರ್ತಾ ಇಲ್ಲ sir. Out of fourteen members ಒಂದೇ ಓನ್ಲಿ ಟೂ ಮೆಂಬರ್ಸ್ ಅಷ್ಟೇ ಇದೆ ಸರ್.
ಇಲ್ಲಿ
ಫೋರ್ಟೀನ್ ಸೀಟ್ಸ್ ವೆಕೆಂಟ್ ಇದೆ ಸರ್.
ಇಲ್ಲಪ್ಪ, ಅದು ಮೇಡಮ್ ಹೇಳಿದ ಇದು ಡೇಟಾಸನ್ನ ನೀವು ರಿಪೀಟ್ ಹೇಳೋದು ಬೇಡ.
ಹ್ಞೂ ಸರ್. ಹಾಂ ನಾನು
ನಿಮ್ಮ ಪ್ರಯತ್ನ ಮಾಡಿದ್ವಿ. ಕಾಂಟ್ರಾಕ್ಟ್ ನಲ್ಲಿ ತಗೊಂಡ್ರು ಯಾರು ಬರ್ತಾ ಇಲ್ಲ.
ಹಾಂ, ಕಾಂಟ್ರಾಕ್ಟ್ ಮೇಲೂ ಇದ್ದಾರೆ, ಬರ್ತಾ ಇಲ್ಲ ಸರ್. ಡಿ ಎಚ್ ಒಗೂ ನಾನು ಲೆಟರ್
ಆಯ್ತು, ಆಮೇಲೆ ಇಲ್ಲಿ ಪಕ್ಕದಲ್ಲಿ ಮೆಡಿಕಲ್ ಕಾಲೇಜ್ಗಳು ಯಾರೇನೋ ಯಾವುದೇ
ಈಗ ಅದನ್ನ ತಾವು ತಾವು ಮೊನ್ನೆ ಆರ್ಡರ್ ಮಾಡಿದಾಗ ಸರ್, ಈಗ ಇಲ್ಲಿ ಪ್ರೈವೇಟ್ ನರ್ಸಿಂಗ್ ಹೋಮ್ಸ್ ಅಲ್ಲಿ ಗೈನಕಾಲಜಿಸ್ಟ್ನ ಹೈರ್ ಮಾಡಿಕೊಂಡು ಮೊನ್ನೆ ಒಂದು ಲೆಟರ್ ಮಾಡಿ ಇದನ್ನ ಮಾಡ್ಕೊಂಡಿದ್ರು. ಪರ್ ಕೇಸ್ ಬೇಸಿಸ್ ಮೇಲೆ ತಗೊಳ್ಳಿಕ್ಕೆ ತಾವು ಆರ್ಡರ್ ಮಾಡಿದ್ರಲ್ಲ ಸರ್, ಅದ್ರ ಮೇಲೆ ಒಂದಿಬ್ರು ಗೈನಕಾಲಜಿಸ್ಟ್ನ ಕಾಂಟ್ಯಾಕ್ಟ್ ಮಾಡಿದ್ದೀನಿ. ಈಗ ನಾಲ್ಕೈದು ದಿವಸ ರಜೆ ಬಂದಿರೋದ್ರಿಂದ ನೆಕ್ಸ್ಟ್ ವೀಕಲ್ಲಿ ನಾವು ಫೈನಲೈಸ್ ಮಾಡಿ ಹೇಳ್ತೀವಿ ಅಂತ ಹೇಳಿದ್ದಾರೆ ಸರ್ ಅವರು. ಆ ಥರ.
ಈಗ ಅವ್ರು ಗೈನಕಾಲಜಿಸ್ಟ್ ಪರ್ ಕೇಸಸ್ ಮೇಲೆ ಬಂದ್ರೆ ಒಂದು ಇನ್ನೊಂದು ಎರಡು ಜನ ಅಂಟರ್ನ್ ಬೇಸಿಸ್ ಮೇಲೆ ಬರ್ ಬರ್ಲಿಕ್ಕೆ ಸಾಧ್ಯತೆ ಇದೆ.
ಹ್ಞೂ
ಬಟ್ ಎಂ ಬಿ ಬಿ ಎಸ್ ಬರ್ತಾ ಇಲ್ವಾ?
ಹಾಂ, ಎಂ ಬಿ ಬಿ ಎಸ್ ಅದು ಗ್ರಾಮೀಣ ಕ್ರಮಾಂಕದವರು ಅಷ್ಟೇ ಇದ್ದಾರೆ ಸರ್, ಒಬ್ರು ಇದ್ದಾರೆ ಅವರು. ಕ್ಯಾಜುಯಾಲಿಟಿ ಮೆಡಿಕಲ್ ಆಫೀಸರ್ಸ್ ಬಂದಿಲ್ಲ ಸರ್ ಇನ್ನು. ಸಿ ಎಂ ಮೂರು ಪೋಸ್ಟ್ ವೆಕೆಂಟ್ ಇದಾವೆ ಸರ್, ಅವು ಇದೆ.
ಹ್ಮ್ ಮೇಡಮ್,
ಹಾ ಶಿವಕುಮಾರ್ ಹೇಳಿ.
ಅದೇ ಈಗ ನಾವು ಅವರಿಗೆ ಕಾಂಟ್ರಾಕ್ಟ್ ಅಲ್ಲಿ ಲೋಕಲಿ ಹೈರ್ ಮಾಡೋದಕ್ಕೆ ಎಲ್ಲ ವ್ಯವಸ್ಥೆಗಳನ್ನು ಮಾಡ್ಕೊಟ್ಟಿದೀವಿ. ಅದನ್ನೇ ಕಾಲೇಜಿನಿಂದ ತಗೊಳ್ಳಿ, ಪರ್ಮನೆಂಟ್ ಬೇಸಿಸ್ ನಲ್ಲಿ ತಗೊಳ್ಳಿ ತಗೊಳ್ಳಿ ಕಾಂಟ್ರಾಕ್ಟ್ ಬೇಸಿಸ್ ನಲ್ಲಿ ತಗೊಳ್ಳಿ, ಪರ್ ಕೇಸ್ ಬೇಸಿಸ್ ನಲ್ಲಿ ತಗೊಳ್ಳಿ ಅಂತ ಎಲ್ಲಾ ರೀತಿ ಫ್ಲೆಕ್ಸಿಬಿಲಿಟಿನೂ ಕೊಟ್ಟಿದೀವಿ.
Oh, that's nice.
ಅವರು ಕಾಲ್
It's a huge number. ಮತ್ತೆ ಪ್ರತಿ ತಿಂಗಳು ಐವತ್ತರಿಂದ ಅರವತ್ತು ಡೆಲಿವರಿ ಆಗುತ್ತೆ ಇಲ್ಲಿ. ಆಮೇಲೆ ನಾನು ಗ್ರಾಮ ಸಭೆ ತಗೊಂಡಾಗ ಎಲ್ಲರ ಒಂದು ಇದು ಡಾಕ್ಟರ್ ಇಲ್ಲ ಇಲ್ಲಿ ಅನ್ನೋದು ಒಂದೇ.
ಹೌದು ಮೇಡಮ್,
ಸೊ ಹಾಗಾಗಿ ಇದನ್ನೊಂದು ನಿಮ್ಮ ಲಿಸ್ಟಲ್ಲಿ ಹಾಕೊಂಡು ಎಷ್ಟಾದ್ರೂ, because ಇವ್ರು ಎಷ್ಟು ಮಟ್ಟಿಗೆ ಕಮಿಟ್ ಮಾಡಿ ಮಾಡಿದಾರೆ ನನಗೆ ಗೊತ್ತಿಲ್ಲ. But you just see that we ನಾವು ಇಲ್ಲೊಂದಷ್ಟು ಡಾಕ್ಟರ್ಸ್ನ ಡೆಪ್ಯೂಟ್ ಮಾಡಲಿಲ್ಲ ಅಂದ್ರೆ ಬಹಳ ಕಷ್ಟ. ಎಗೇನ್ ಏನಾದರೂ ಸಾವಾದ್ರೆ ಮತ್ತೆ ಅದು ಮತ್ತೆ ಸರ್ಕಾರಕ್ಕೆ.
ಮಾಡೋಣ. ಇದನ್ನ ಸ್ವಲ್ಪ ನಾವು ಇಲ್ಲಿ ಕ್ರಿಟಿಕಲ್ ನಲ್ಲಿ ತೋರಿಸ್ತೀವಿ. Will try to fill it up.
Okay okay thank you thank you Shivakumar.
Thank you, thank you, thank you.
Sir, madam madam ಐವತ್ತಿಂದ ದೀಡ್ಸ್ ಮಂದಿ ಡೆಲಿವರಿ ಆಗಿದೆ.
ಮಾತಾಡಿ.
ಐವತ್ತು ಮಂದಿಯಿಂದ ಐವತ್ತಿಂದ ದೀಡ್ಸ್ ಮಂದಿ.
ಡೆಲಿವರಿ
ಐವತ್ತು ಡೆಲಿವರಿ
ಐವತ್ತು ಡೆಲಿವರಿ.
ಲಿಸ್ಟ್ ನೋಡಿ sir. Night duty night duty ಇದ್ದಿದ್ದು ಹೆಂಗ ಮಾಡ್ತಾರೆ ಮೇಡಮ್, ಎಲ್ಲಿ ನಡೆಯಂಗಿಲ್ಲ.
delivery ಡೆಲಿವರಿ
ಇದು ಸಮಸ್ಯೆ ಐತಿ.
ಸಂಗಮೇಶನ ಬಸ್.
ಆ ಚಿಕ್ಕೋಡಿ ಹೋರಿ, ಬೆಳಗಾವಿ ಹೋರಿ ಗಾಡಿ ಕೊಡ್ತಾನೋ ಅಂದವ್ರು ಇವ್ರ.
ಹೊರಗಡೆ ಸಾಗಿಸ್ತಾರ್ರಿ ಮೇಡಮ್ ರೀ.
ರೆಫರ್ ರೆಫರ್ ಮಾಡ್ತಾರೆ ಮೇಡಮ್, ಹೊರಗಡೆ ರೆಫರ್ ಮಾಡ್ತಾರೆ.
ಮತ್ತ್ ಇಲ್ಲಿ ಇಂಜೆಕ್ಷನ್ ಯಾರು ಮಾಡ್ತಾರೆ? ಅಧಿಕೃತ ಅಧಿಕೃತ ಸಿಬ್ಬಂದಿ ಮಾಡಂಗಿಲ್ರಿ ಇಂಜೆಕ್ಷನ್ ರೀ, ಬೇರೆದವ್ರು ಮಾಡ್ತಾರ್ರಿ.
ಹೈ ರಿಸ್ಕ್ ಇರ್ತಾವಲ್ಲ ಮೇಡಮ್.
ಇವ್ರು ಇಂಜೆಕ್ಷನ್ ಮಾಡಕ್ ಏನಾಗ್ತೈತಿ?
ಮತ್ ಮೇಡಮ್, ಇನ್ನೊಂದು ಆಂಬುಲೆನ್ಸ್ ಕೊರತೆ ಒಂದ್ ಐತಿ ಮೇಡಮ್.
ಹಾಂ ರೀ.
ಇನ್ನೂ ಒಂದು ಆಂಬುಲೆನ್ಸ್ ಬೇಕು ಮೇಡಮ್ ಇಲ್ಲಿ.
ಮೇಡಮ್ ಮೇಡಮ್ ರಾತ್ರಿ ಡೆಲಿವರಿ ಹಂಗಸರ್ ಬಂದ್ರ ಸರ ಇರ್ಕಪ್ಪ.
ಒಂದ್ ಮಿನಿಟ್, ಒಂದ್ ಮಿನಿಟ್.
ಇವು ವಾಲ್ಮೀಕಿ ವಾಲ್ಮೀಕಿ ಸಂಘ ಸಮುದಾಯದ ಅಧ್ಯಕ್ಷರು, ತಾಲೂಕಿನ ಅಧ್ಯಕ್ಷರು.
ಹಾ, ಮನಿ ಕೊಡ್ರಿ, ಮನಿ ಕೊಡ್ರಿ ನೀವು.
ಡಾಕ್ಟರ್ ಗೊತ್ತಿರಂಗಿಲ್ಲ.
ಪೇಷಂಟ್ ತಂದಾಗ ಸಹಿತ ಅವ್ರು ಇದು ಮಾಡಿದ್ರು.
ಅವೇ ಅಲ್ಲಿ ಫೋನ್ ಕೊಡ್ತಾರೆ ಇಲ್ಲ, ಮತ್ತೆ ತರಾಸಿ ಐತಿ, ಮುಂದೆ ಕೊಡ್ತಾನೆ. ಮುಂದೆ ಮುಂದೆ ಎಷ್ಟ್ ಎಷ್ಟ್ ಮಂದಿ ಹಸ್ಬರ್ದಾರ ಅವ್ರು ಎಲ್ಲ ಹೆಣ್ಮಕ್ಳು ಬರ್ತಾರೆ.
ಪ್ರೈಮರಿ ಹೈ ರಿಸ್ಕ್ ಇರ್ತಾವಲ್ಲ.
ಏನಿಲ್ಲ, ಅಲ್ಲಿ ಹೋದ್ರೆ ಸಾದಾ ಐತಿ ಸರ್. ಚಿಕ್ಕೋಡಿಗೆ, ಅತ್ತನಿಗೆ ಮತ್ತು ಬೆಳಗಾವಿ ಹೋದ್ರೆ ಸಾದಾ ಆಗ್ತಾರೆ. ಏನ್ ನಿಮ್ ಗಾಡಿ ಕೊಡ್ತೇವೋ ನಿಮ್ ಮುಂದೆ ಇವ್ರಿಗೆ ನಿಂತು ಹಾಳಾದೈತ್ರಿ. ಯಾರಿಗ್ರಿ? ನರ್ಸ್.
ಅವ್ರ ಜನ ಇಲ್ಲಾಂದ್ರೆ ಐವತ್ತು ಡೆಲಿವರಿ ಯಾರು ಮಾಡ್ತಾರೆ? ಹೌದಿಲ್ಲ? ಡಾಕ್ಟ್ರು ನರ್ಸ್ಗಳು ಬಹಳ ದೊಡ್ಡ ಶಕ್ತಿ ಕಣೋ. ಇಲ್ಲ ಅಂತಂದ್ರೆ ಹಾಸ್ಪಿಟ್ಲ್ ನಡೆಯೋದೇ ಇಲ್ಲ, ಹೌದಿಲ್ಲ?
ನೀವು ನೀವು ಬರ ಮೇಡಮ್ ಮೇಡಮ್ ನೀವು ಬರೋಣ ಮೂರು ದಿವಸ ಹಸಿನ್ ಮಾಡ ಮುಂಜಾನೆ ಮುಂಜಾನೆ ಅಂದಾರೆ.
ಅವ್ರನ್ನ ಟ್ರೈನ್ ಮಾಡಿರ್ತಾರ. ಆ, ಇದು ವಾರ್ಡ್ ಅಂದ್ರೆ ಡೆಲಿವರಿ ವಾರ್ಡ್.
ಈಗೆಲ್ಲ ಹಸಿನ ಐತ್ರಿ, ಮತ್ತೆ ಕಿಟಕಿ ಇಲ್ರಿ ಅಲ್ಲಿ ತೋರ್ಸ್ತಾನೆ.
ಎಲ್ಲದಕ್ಕೂ ಲಿಡ್ಸ್ ಇದಾವ? ಇಲ್ಲ, ಲಿಡ್ಡೇ ಇಲ್ಲಲ್ಲ. ವೇಸ್ಟ್ ಯೂಸ್ ಮಾಡ್ತಾ ಇಲ್ವಾ?
ಯೂಸ್ ಮಾಡ್ತೀವಿ. ಎಕ್ಸ್ಟ್ರಾ ಇದೆ ಅಂತ ಎಕ್ಸ್ಟ್ರಾ ಇದೆ ಅಂತ ಯೂಸ್ ಮಾಡಿ.
ಎಲ್ಲದಕ್ಕೂ ಲಿಡ್ಸ್ ಇದೆಯಾ? ಬಿದ್ದಿಯ ಬಿದ್ದಿಯ. ನೀರ್ ಚೆಕ್ ಮಾಡು, ವಾಶ್ ಮಾಡಿದಾರ thanks ಎಲ್ಲ? ಹಾ, ಕ್ಲೀನ್ ಇಲ್ಲ. ನೀರು ಟ್ಯಾಂಕ್ ಕ್ಲೀನ್ ಮಾಡ್ಸಲ್ವಾ ಡಾಕ್ಟರ್?
ಕ್ಲೀನ್ ಮಾಡ್ತೀವಿ.
ಕ್ಲೀನ್ ಕ್ಲೀನ್ ಇಲ್ಲ.
ನಾವು ಮುಚ್ಚಳಿಕೆ ಹಾಕಿಲ್ಲ ಅಲ್ರಿ.
ಆಯ್ತು ಮೇಡಮ್, ಕ್ಲೀನ್ ಮಾಡಿ ಮೊನ್ನೆ ಕ್ಲೀನ್ ಮಾಡ್ತೀವಿ.
ಒಂದ್
ಮಹಿಳಾ ಶೌಚಾಲಯ ಕ್ಲೀನ್ ಮಾಡ್ಸಂಗಿಲ್ಲ ವರ್ಷಾನ್ಗಟ್ಲೆ ರೀ. ಈ ನೀರಿನ ಟ್ಯಾಂಕಿ, ನೀರಿನ ಟ್ಯಾಂಕರ್ ಸ್ವಚ್ಛ ಯಾವಾಗ ಮಾಡೋದು? ಎಲ್ಲ ಪಕ್ಷದ ಪಕ್ಷ ಹೋಗ್ತಾರೆ.
ಪಕ್ಷಿ ಗಿಕ್ಷಿ ಬಿದ್ದೆಲ್ಲ ಸತ್ರ ಏನ್ರಿ?
ಇಲ್ಲ ಮೇಡಮ್, ಎಲ್ಲ ಫುಲ್ ಹೆಲ್ಪ್ ಇದೆ.
ಅದಕ್ ಅದಕ್ ಮೇಲೆ ಲಿಡ್ ಇಲ್ಲ ಅನ್ಸುತ್ತೆ ನೋಡ್ರಿ.
ಇಲ್ರಿ, ಅದಕ್ಕೆ ಏನೂ ಇಲ್ಲ.
ಅದು ಮ್ಯಾಲಿನ ಮ್ಯಾಲಿನ ಕ್ಯಾಪ್ ರೀ ಪೂರ ಮ್ಯಾಗಿನ ಸರ್.
ಇಲ್ಲ, ಅದ್ರ ಮೇಲೆ ಏನಿಲ್ರಿ.
ಇಲ್ಲ ಇಲ್ಲ.
ಅದ್ರ ಮೇಲೆ ಏನು
ನಾನ್ ಬರ್ತೀನಂತ
ಕ್ಯಾಪ್
ಅದ್ರ ಮೇಲೆ ರೀ,
ಗೊತ್ತಲ್ರಿ,
ಕ್ಯಾಪ್ ಅದ.
ಇಲ್ಲ ಮೇಡಮ್, ಅದೆಲ್ಲ
ಅದ್ರ ಮೇಲೆ
ನಾ ಬರ್ತೀನಂತ ಗೊತ್ತಲ್ರಿ, ನಾ ಚೆಕ್ ಮಾಡ್ತೀನಿ ಅಂತ ಗೊತ್ತಾ ಗೊತ್ತಿಲ್ರಿ?
ಬರ್ ಬರ್ತದೆ ಮಾಡ್ತಿದ್ದೀನಿ ಮೇಡಮ್.
ಮತ್ ಮಾಡ್ಸಿಲ್ಲ
ಅದು ಒಂದು ಇದು ಮೇಲೆ ಎಲ್ಲ ಹನ್ನೆರಡು ಟ್ಯಾಂಕಲ್ಲಿ ಹನ್ನೆರಡು ಟ್ಯಾಂಕ್ಗಳು ಇರೋದು
ಅಂದ್ರೆ ನೀವು ಬಂದು ಚೆಕ್ ಮಾಡ್ಲಿಲ್ಲ
ಮಾಡ್ತೀನಿ ಮೇಡಮ್. ಈಗಲೇ
ಮಾಡಲ್ಲ ಸರ್ ಮೇಡಮ್, ಮ್ಯಾಲ್ ಬರಲ್ಲ ಸರ್.
ಬರಂಗಿಲ್ಲ.
ಮತ್ತೆ ಮತ್ತಿಲ್ಲ
ಮೇಲೆ ಬರ್ತೀನಿ.
ಇಲ್ಲ, ಅವರೆಲ್ಲ ಕೆಳಗಿದವ್ರಿಗೆ ಹೇಳ್ತಾರೆ ಸರ್, ರೆಡಿ
ಇಲ್ಲಿ ಸಿಬ್ಬಂದಿ
ನೀವು ಮ್ಯಾಗ ಬರ ಬರ್ತದ ತಿಳ್ಕೊಂಡಿಲ್ಲ
ಕೇಳ್ತಾರೆ ಸರ್.
ಟ್ಯಾಂಕ್ ಟ್ಯಾಂಕ್ ವಾಶ್ ಮಾಡಿದ್ರು
ಮೇಡಮ್ ಅವ್ರು.
ವಾಶ್ ಮಾಡಿದ್ರೆ ಸೆವೆನ್ ಡೇಸ್ ಅಲ್ಲಿ ಸೆಕ್ಯೂರಿಟಿ ಇಬ್ಬರು ಇದಾರಲ್ಲ ಮೇಡಮ್, ಒಬ್ಬರಿಗೆ ಅಲ್ಟರ್ನೇಟ್ ಆಗಿ ಅರೇಂಜ್ಮೆಂಟ್ ಎಲ್ಲ ಮಾಡ್ತಾರೆ ಮೇಡಮ್.
ನೀವು.
ಫಿಶಿಯಲ್ ಪೌಡರ್ ಹಾಕಿದ್ದಾರೆ ಒಂದು ಸೆವೆನ್ ಡೇಸ್
ಎಲ್ಲಿದೆ ಸರ್ ಅವ್ರದೊಂದು ಒಂದು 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 ವಿಡಿಯೋ ತೋರಿಸಿ ಸರ್. ಅವ್ರು ಯಾರು ಚೆಕ್ ಮಾಡಿದಾರೆ ಅವ್ರದೊಂದು ತೋರಿಸಿ ಸರ್.
ಹೌದು, ಅವರು ಕ್ಲೀನ್ ಮಾಡ್ತಾರಲ್ಲ
ಒಂದು ತೋರ್ಸಿ.
ಅದನ್ನು ಮಾಡ್ತೇನೆ.
ಅವ್ರು ನಿಮ್ಗೆ ನಿಮ್ಗೆ ಆ ಲೊಕೇಶನು, ಆ ಟೈಮು, ಇದೆಲ್ಲ ಫೋಟೋ ತೆಗೆದು ನಿಮ್ಗೆ ಕಳ್ಸಲ್ವಾ? ಕ್ಲೀನ್ ಮಾಡಿದೀವಿ ಅಂತ ಕಳಿಸ್ತಾರ ಇಲ್ವಾ?
ಕಳಿಸ್ ಕಳಿಸ್ತಾರೆ ಮೇಡಮ್.
ಇಲ್ಲ ನೀವು ಹೆಂಗ್ ಕೇಳ್ತೀರಾ? ನೀವ್ ಹೆಂಗ್ ನಂಬ್ತೀರಾ ಅವ್ರು ಮಾಡಿದಾರಂತ? ನೀವು ದೊಡ್ಡವರು ಹಾಸ್ಪಿಟ್ಲಿಗೆ ಅಲ್ವಾ?
ಅಂದ್ರೆ ನಾನು ಇಲ್ಲೇ ಇರ್ತೇನೆ ಮೇಡಮ್, ಅವ್ರು ಅದು ಮುಂದೆ
ಹಾ,
ಸರ್, ಅವ್ರಿಗೆ ಹೇಳ್ತಾ ಇರೋದು ಇಲ್ಲೇ ಇರ್ತದಲ್ಲ
ಮಾಡೋದನ್ನ ನೋಡ್ತಿರ್ತೀವಿ.
ಬಟ್ ಮತ್ತೆ
ಸರ್.
ಬಟ್ ಇನ್ಮೇಲೆ ಅದನ್ನ ನೀವು ಹೇಳ್ದಂಗೆ ಅದನ್ನು ಇದನ್ನು ತಗೋತೀನಿ ಮೇಡಮ್.
ಗೋಲಿ ಬೇಡ, ನಾನ್ ಹೇಳದ್ಮೇಲೆ ಮಾಡ್ರಿ. ನಾ ಬರ್ತೀನಂತಾದ್ರೂ ನಿಮಗ್ ಗೊತ್ತದಲ್ಲ, ನೀವು ಮಾಡಿಸ್ಲಿಲ್ಲ ಯಾಕೆ?
ಅಲ್ಲ, ಫೋಟೋ ತಗೋ ಮಾಡ್ಸಿದ್ದೀನಿ ಮೇಡಮ್. ನಾನು ಒಂದು ಸೆವೆನ್ ಡೇಸ್ ಅದು ಕ್ಲೀನ್ ಮಾಡ್ಸಿದ್ದೀನಿ ಮೇಡಮ್.
ಅಲ್ಲಿ ನೋಡ್ರಿ ಮೇಡಮ್, ಹೆಂಗ್ ಪಾಚಿಗಟ್ಟು ಹೊಲಸಾಗೈತಿ ನೋಡ್ರಿ.
ಮಾಡಿಸಿದ ಫೋಟೋ ವಿಡಿಯೋ ತೋರಿಸಿ ಸರ್ ಮೇಡಮ್ ಅವ್ರು ನೋಡಿ.
ಮತ್ತೆ ಅದು ಲೀಕ್ ಆಗ್ತಾ ಇದೆ ನೋಡಿ, ಇಲ್ಲೆಲ್ಲ
ಮಾಡ್ತೀನಿ.
ಸರ್,
ನೀರ್ ನಿಲ್ತಾ ಇದೆ.
ಸ್ವಲ್ಪ ಓವರ್ಫ್ಲೋ ಆಗಿದೆ
ಮೇಂಟೆನೆನ್ಸ್ ಖರ್ಚು ಎಲ್ಲ ಹಾಕ್ತಾರೆ ಮೇಡಮ್, ಏನ್ ಮಾಡಂಗಿಲ್ಲ.
ಓವರ್ ಫ್ಲೋ ಅಲ್ಲ, ನೀ ಕುಡಿಯಕ್ ನೀರಿಲ್ಲ, ಬೇಸಿಗೆಗಾಲ ನೋಡ್ಕೋಬೇಕ್ರಿ. ಮತ್ತೆ ಅಲ್ಲಿ ನೋಡಿ, ಅದ್ರ ಮೇಲೆ ಬಂದು ಎಷ್ಟು ನಾವೇ ಬೆಂಗಳೂರಿನಲ್ಲಿ ಟ್ಯಾಂಕ್ ಓಪನ್ ಇದ್ರೆ ಎಂತೆಂತ ಮೇಲ್ಗಡೆ ಹದ್ದು ಇಟ್ಕೊಂಡು ಹೋಗೋ ಹಾವು, ಸಣ್ಣ ವಿಷದ ಹುಳಗಳು, ಹಕ್ಕಿಗಳು ಎಲ್ಲ ಟ್ಯಾಂಕ್ ಅಲ್ಲಿ ಬಿದ್ದು ಸತ್ತಿರ್ತವೆ. ನೀವು ಅದೇ ನೀರ್ನ ಕೆಳಗಡೆ ಪೇಷಂಟ್ ಕೊಡ್ತಾ ಇದ್ದೀರಾ. ಗರ್ಭಿಣಿಯರಿದ್ದಾರೆ, ಪುಟ್ಟ ಮಕ್ಕಳಿದ್ದಾರೆ, ಯಾಕೆ ಮಾಡ್ಲಿಕ್ಕತ್ತೀರಿ?
ಏನ್ ಸರ್, ಬೆಂಗಳೂರಿನ ಕಳ್ಸಿ
ಹಾ,
ಆದಷ್ಟು ಚಿಕ್ಕೋಡಿಗೆ ಬೆಳಗಾವ್ ಕಳಿಸ್ತಾರೆ ಮೇಡಮ್.
ಇಂಜಿನಿಯರ್ಗಳು ಇರ್ತಾರಲ್ಲ, ಇಂಜಿನಿಯರ್.
ಇಲ್ಲಿ ಹೆಂಗ್ ಸಿಸೇರಿಯನ್ ಮಾಡಿಲ್ರಿ.
ಸಿಸೇರಿಯನ್ ಮಾಡ್ಲಿಕ್ಕೆ ಗೈನಕಾಲಜಿಸ್ಟ್ ಮಾಡ್ಬೇಕಾ?
ನಮ್ಮ ಟೋಟಲಿ ಹಾಸ್ಪಿಟಲ್ ಅನ್ಫಿಟ್.
ಈಗ ಮಾತಾಡಿದ್ದೀನಲ್ಲ ನಾನು, ಈಗ ಮಾತಾಡಿದ್ದೀನಿ.
ಒಂದು ಚಿಕ್ಕ ನಾಯಿ ಕಚ್ಚಿದ್ರು ಕೂಡ.
ಬಡ ಮಕ್ಕಳು ಒಂದು ಹದಿನಾರು ವರ್ಷದಿಂದ ಆಸ್ಪತ್ರೆಯಲ್ಲಿ ಕೆಲಸ ಮಾಡ್ತಾರೆ ತಾಯಂದ್ರು, ತಮ್ಮಂದಿರು. ಆ ಸರ್ಕಾರ ಹದಿನೆಂಟು ಹತ್ತೊಂಬತ್ತು ಸಾವಿರ ಏಜೆನ್ಸಿ ಕೊಡುತ್ತೆ, ಆರ್ ಸಾವಿರ ನೀವು ಕೊಡ್ತೀರಾ. ನೀವು ಒಬ್ರು ತಾಲೂಕ್ ಹೆಲ್ತ್ ಆಫೀಸರ್ ಆಗಿ ನೀವು ಇಷ್ಟನ್ನು ಗಮನಿಸ್ಲಿಲ್ಲ ಅಂದ್ರೆ ಹೆಂಗ್ರಿ? ಒಂದಿನ ನೀವು ಕೇಳಲಿಲ್ವಾ? ಮತ್ ಆರ್ ಸಾವಿರ ಹೆಂಗ್ ಹಾಕ್ತಾರ್ರಿ? ನನಗ್ ಅವ್ರ ಇವ್ರ ಮೇಲೆಲ್ಲ ಹೇಳ್ಬೇಡ್ರಿ.
ಅವರು ಮೇಡಮ್ ಅವ್ರು ಅವ್ರ P F I, E P F I, S I ಎಲ್ಲ ತುಂಬ್ತಾರೆ ಇಲ್ಲಿ ನೋಡ್ರಿ ಮೇಡಮ್. ಅದನ್ನ ಅದನ್ನ ಅದನ್ನೆಲ್ಲ
ಒಂದ್ ನಿಮಿಷ.
ಇಲ್ಲಿ ಅವರು ಮೇಡಮ್ ಅವ್ರು ಮಾತಾಡ್ತಾರೆ. ಮಹಿಳಾ ಆಯೋಗ ಡಿ ಎಚ್.
ಹಲೋ,
ನಮಸ್ಕಾರ ಮೇಡಮ್.
ನಮಸ್ಕಾರ. ನಾನೀಗ ರಾಯಬಾಗ್ ತಾಲೂಕು ಆಸ್ಪತ್ರೆಯಲ್ಲಿ ಇದ್ದೀನಿ. ಗ್ರೂಪ್ ಡಿ ಅಲ್ಲಿ ಎಷ್ಟು ಜನ ಇದ್ದೀರಮ್ಮ?
ನಾನ್ ಕಿಲ್ಲಿಂಗ್ ಅಂತ ಹೇಳಿ ಎಂಟು ಜನ ಅದೇವ್ರಿ. ಆಮ್ಯಾಗ ಡಿ ಗ್ರೂಪ್ ಅಂತ ಹೇಳಿ ಅವ್ರ ಎಂಟು ಜನ ಅದಾರ.
ಹದಿ ಹದಿನಾರು ಜನ ಡಿ ಗ್ರೂಪ್ ಅಲ್ಲಿ ಕೆಲಸ ಮಾಡ್ತಾರೆ.
ಹಾ ಮೇಡಮ್.
ಆರ್ ಸಾವಿರ ಸಂಬಳ ಹೆಂಗ್ ಹಾಕ್ತಾರೆ ಏಜೆನ್ಸಿ ಅವರು? ಸರ್ಕಾರದಿಂದ ಎಷ್ಟು ಬರುತ್ತೆ ದುಡ್ಡು?
ಆರ್ ಸಾವಿರ ಆರ್ ಸಾವಿರ ಅಂತ ಯಾರು ಗೊತ್ತಿಲ್ಲ ಮೇಡಮ್. ನನ್ಗೆ ಆರ್ ಸಾವಿರ ಯಾರು ಕೊಡ್ತಿಲ್ಲ.
ಹೌದಪ್ಪ, ನಾನೀಗ ಆಸ್ಪತ್ರೆಯಲ್ಲೇ ನಿಂತಿದ್ದೀನಲ್ಲ. ಹದಿನೈದು ವರ್ಷದಿಂದ ಅವರೆಲ್ಲ ಕೆಲಸ ಮಾಡ್ತಾ ಇದ್ದಾರೆ. ಏಜೆನ್ಸಿ ಅವ್ರ ಥ್ರೂ ಅವ್ರಿಗೆ ಸಂಬಳ ಆಗುತ್ತೆ. ಆರ್ ಸಾವಿರ ರೂಪಾಯಿ ಸಂಬಳ ಕೊಡ್ತಾ ಇದಾರಲ್ಲ, ಸರ್ಕಾರ ಎಷ್ಟು ಕೊಡುತ್ತೆ?
ಮೇಡಮ್, ಹನ್ನೆರಡು ಸಾವಿರ ಇದೆ ಮೇಡಮ್ ಅದು.
ಸರ್ಕಾರ ಎಷ್ಟು ಕೊಡುತ್ತೆ?
ಹನ್ನೆರಡು ಸಾವಿರ ಇದೆ ಮೇಡಮ್.
ಹನ್ನೆರಡು ಸಾವಿರ ಕೊಡುತ್ತಾ, ಹದಿನೆಂಟು ಸಾವಿರ ಕೊಡುತ್ತಾ?
ಹನ್ನೆರಡು ಸಾವಿರ ಇದೆ.
Do you have clarity?
Check ಮಾಡ್ತೇನೆ ಮೇಡಮ್, ನನಗೆ ಗೊತ್ತಿರೋ ಪ್ರಕಾರ ಹನ್ನೆರಡು ಸಾವಿರ ಇದೆ.
ಹಂಗೆಂಗ್ರಿ ಹನ್ನೆರಡು ಸಾವಿರ ಹೆಂಗ್ ಕೊಡ್ತೀರಿ? ಹಾ, ಆಯ್ತ್ರಿ, ಹನ್ನೆರಡು ಸಾವಿರನೇ ಇಟ್ಕೊಳ್ಳಿ. ನಾನು ಮಾತಾಡ್ತೀನಿ ಡಿ ಸಿ ಅವ್ರ ಹತ್ರ ಮತ್ತೆ ನಿಮ್ಮ ಹೆಲ್ತ್ ಕಮಿಷನರ್ ಹತ್ರನೂ ಮಾತಾಡ್ತೀನಿ ನಾನು. ಈಗ ಆರ್ ಸಾವಿರ ರೂಪಾಯಿ ಕೊಡ್ತಾರಲ್ಲ, ಆರ್ ಸಾವಿರ ರೂಪಾಯಿ ಏಜೆನ್ಸಿಗೆ ಬಿಟ್ಕೊಡ್ತಾ ಇದ್ದೀರಾ, ನಿಮ್ಗೆ ಗೊತ್ತಾಗ್ತಾ ಇಲ್ವಾ?
ಆರ್ ಸಾವಿರ ಒಮ್ಮೆ ಅವ್ರು ಯಾರು ನನ್ಗೆ ಹೇಳಿಲ್ಲ ಮೇಡಮ್. ಆರ್ ಸಾವಿರ ಅಂತ ಯಾವ್ದಿಲ್ಲ, ಹನ್ನೆರಡು ಸಾವಿರ ತಗೊಂತಿದ್ದಾರೆ ಎಲ್ಲ.
ಮೇಡಮ್ ಅವ್ರ P F I P F
ನನ್ನ ಗಮನಕ್ಕೆ ಯಾರು ತಂದಿಲ್ಲ.
ಹಾ,
P F E P F
ಈಗ ನೀವು ಸುಳ್ಳು ಹೇಳ್ಬೇಕು ಇಲ್ಲ ನಾನ್ ಸುಳ್ಳು ಹೇಳ್ಬೇಕು? ನಾನಂತೂ ಸುಳ್ಳು ಹೇಳಕ್ ಆಗೋದಿಲ್ಲ.
ಅಲ್ಲ, ಕರೆಕ್ಟ್ ಮೇಡಮ್.
ಹಂಗಿದ್ರೆ ನಿಮ್ಮ ಗಮನ ನಿಮ್ಮ ಗಮನಕ್ಕಿಲ್ಲ ಹಾಗಿದ್ರೆ.
ನನ್ಗೆ ಅವ್ರು ಯಾರು ಹೇಳಿಲ್ಲ ನನಗೆ ಇಲ್ಲಿವರೆಗೂ.
ಯಾರು ಹೇಳಿಲ್ಲ.
ಯಾರು ಹೇಳಿಲ್ಲ. ಆರ್ ಸಾವಿರ ಕೊಡ್ತಾರೆ.
ಆಯ್ತು, ನಾನು ಕಮಿಷನರ್ಗೂ ಮತ್ತೆ ಹೆಲ್ತ್ ಸೆಕ್ರೆಟರಿಗೆ ಮಾತಾಡ್ತೇನೆ. ಹೌದು, ಯಾರ್ಯಾರು ಕನ್ಸರ್ನ್ ಇದ್ದೀರಾ ಇವ ಇಲ್ಲಿವರೆಗೂ ಇಷ್ಟು ವರ್ಷ ಅವ್ರಿಗೆ ಸರ್ಕಾರ ಏನ್ ದುಡ್ಡಾಗುತ್ತೆ, ಇಷ್ಟು ವರ್ಷ ಎಷ್ಟು ಬಂದಿಲ್ಲ, ಅದನ್ನೆಲ್ಲ ನೀವೇ ಕಟ್ಕೊಡ್ಬೇಕು. ನೆನಪಲ್ಲಿ ಇಟ್ಕೊಳ್ಳಿ. You are all irresponsible. ನೀವೆಲ್ಲ ಫೇಲ್ ಆಗಿದ್ದೀರಾ. ನೀವು D H O, you are the in charge for the entire district. ಒಂದ್ಸಲ ನೀವು ಮೀಟಿಂಗ್ ತಗೋಬೇಕ್ರಿ, ಒಂದು ಕೇಳ್ಬೇಕ್ರಿ, ವೈ ನೀವು ಯಾಕೆ ಕೆಲಸ ಮಾಡಿಲ್ಲ ಅದನ್ನ? ಹ
ಮೇಡಮ್, ಅಲ್ಲಿ ಎ ಡಿ ಎಚ್ ನೋಡ್ತಾರೆ, ಎ ಡಿ ಎಚ್
ಆಯ್ತು, ಎ ಡಿ ಎಚ್ ನೀವು ಕೇಳಿದೀರಾ? ನೀವು ಒಂದ್ಸಲ ಆದ್ರೂ ಎನ್ಕ್ವೈರ್ ಮಾಡಿದೀರಾ?
ಮೇಡಮ್, ನಾನು ಲಾಸ್ಟ್ ಮೀಟಿಂಗ್ ಅಲ್ಲೇ ಕೇಳಿದ್ದೀನಿ, ಎಲ್ಲರಿಗೂ ಸರಿ ಇದೆ ಅಂತ ಹೇಳಿದಾರೆ.
ಹದಿನಾರು ಹದಿನಾರು ವರ್ಷದಿಂದ ಆ ಹೆಣ್ಮಕ್ಳು, ಆ ಗಂಡ್ ತಮ್ಮಂದಿರು ಇಲ್ಲಿ ಕೆಲಸ ಮಾಡ್ತಾ ಇರೋದು. ಆರ್ ಸಾವಿರ ರೂಪಾಯಿ, ಒಂದು ಒಂದು ನೂರು ರೂಪಾಯಿ ಇನ್ಕ್ರಿಮೆಂಟ್ ಇಲ್ಲದೆ ಕೆಲಸ ಮಾಡ್ತಾ ಇದಾರೆ. ಹೆಂಗ್ ಮಾಡ್ತಾ ಇದಾರೆ? ನೀವು ಹೇಳೋ ಪ್ರಕಾರ ಸರ್ಕಾರ ಹನ್ನೆರಡು ಸಾವಿರ ಕೊಡ್ತಾ ಇದೆ ಅಂತ, ಟಿ ಎಚ್ ಹೇಳೋ ಪ್ರಕಾರ ಹದಿನೆಂಟು ಹತ್ತೊಂಬತ್ತು ಸಾವಿರ ಬರುತ್ತೆ ಅಂತ. ನನಗೂ ನನಗ್ ನನಗ್ ಗೊತ್ತಿರೋ ಪ್ರಕಾರ ಹದಿನೆಂಟು ಹದಿನೆಂಟು ಸಾವಿರ ಅಂತ ಗೌರ್ಮೆಂಟ್ ಹಾಕುತ್ತೆ. ದುಡ್ಡೆಲ್ಲ ಏಜೆನ್ಸಿ ಕೊಡಕ್ ಹಾಕ್ತಾ ಇದ್ದೀರಾ. You have to take it very seriously and you have to report me back. And ಆ ಎಷ್ಟು ವರ್ಷ ನೀವು ಅವರಿಗೆ ದುಡ್ಡು ಹಾಕಿಲ್ಲ, ಅದನ್ನೆಲ್ಲ ನೀವು ಹಾಕ್ಬೇಕ್ರಿ. For how many years you have not put the money, you all have to pay for it.
Agency ನಮ್ಗೆ
ಅದು ಅದಕ್ಕೆ ಇದೇ ಪ್ರಾಬ್ಲಮ್ ಆಗುತ್ತೆ ಅಂತ ಒಳಗುಟ್ಟು.
ಒಂದೊಂದು ಅವ್ರು ಒಂದೊಂದು ಬೂಟದ ಕಿಮ್ಮತ್ತ ಆರು ಸಾವಿರ ರೂಪಾಯಿ ಅದ.
ಮಾತಾಡ್ಬೇಕ್ರು. ಡಿ ಎಚ್ ಒ ಹೇಳ್ತಾರ, ಆ, ನಮಗೆ ಗೊತ್ತೇ ಇಲ್ಲ ಅಂತ. ನೀವೇನ್ ಕೇಳೋದಿಲ್ಲ. ಆರ್ ಸಾವಿರಕ್ಕೆ ಯಾರಾದ್ರೂ ಕೆಲಸ ಮಾಡ್ತಾರೆ?
ಅವ್ರು ಕೇಳಿದ ಕೆಲಸದಿಂದ ತೆಗಿತಾರ್ರಿ.
ಏನಾರ.